எுகால கண்டே வந்தே மனித ஆனா ஆட்டும் கண்டனிகண்டு மகள வந்து எஸ் சாரிக்கு ஒன் சாரி இல்ல பையா இல்ல அது பேர் அதி ನಾನು ಅದು ಪ್ರಶ್ನದ್ದು ನನಗೆ ಅನಂತರಂತ ಧನ್ಯವಾದಗಳು ನನ್ನ ಅಜ್ಜರನ್ನಾಗಿಸಿದೆಯಲ್ಲ ಅಲ್ಲ ಅಥವಾ ಆಶೀರ್ವಾದದಿಂದ ನಾವು ಆ ಸಾಮರ್ಥ್ಯ ಉಂಟು ಜನರೆಲ್ಲ ಸಾಮರ್ಥ್ಯ ಮಕ್ಕಳು ಅಪ್ಪಯ್ಯಾ ಈಗ ನೀವು ಅಜ್ಜ ಅಜ್ಜಿಗೆ ಸಂತೋಷ ನಾಲ್ತಕಾಯಿ ಬೊಮ್ಮಕ್ಕಳನ್ನು ಕಾಣುವಾಗ ಸಂತೋಷ ಹೆಚ್ಚು ಮಾಡ್ತೀನಿ ಲೆಕ್ಕ ಸರಿ ಮಾಡ್ಬೇಕಿದ್ರು ನಾನು ಎರಡು ಮಕ್ಕಳಿಗೆ ತಾಯಿ ನೀವು ಐದು ಮಕ್ಕಳಿಗೆ ಎರಡು ಮಕ್ಕಳಿಗೆ ತಾಯಿ ನಾನು ಎರಡೇ ಮಕ್ಕಳಿಗೆ ತಾಯಿ ನೀವು ಐದು ಮಕ್ಕಳಿಗೆ ಅಜ್ಜ

ನನಗೆ ವಂಚನೆ ಮಾಡಿ ನಿಮ್ಮ ಮಾತನ್ನು ಅಲಕ್ಷಿಸಿ ಏನಾದ್ರೂ ಆಗುತ್ತದೆ ನೋಡೋಣ ಏನು ಹಾಗೆ ಶರ್ಮಿಷ್ಠೆಯನ್ನು ಕೂಡಿ ಮೂರು ಮಕ್ಕಳನ್ನು ಪಡೆದಿದ್ದಾರೆ ನಿಮ್ಮ ಅವಮಾನ ಮಾಡಿದ್ದಾರೆ 你们。Oh <laughs> la <laughs> <laughs> ಕರುಣಾಮೂರ್ತಿಗಳಾದಂತಹ ಶುಕ್ರಾಚಾರ್ಯರೇ ಈ ರೀತಿಯಾಗಿ ಕುಡಿತನವನ್ನು ಒಪ್ಪುವಂತಹ ಶಾಪವನ್ನು ಯಾತಿ ಮಹಾರಾಜರಾದಂತಹ ನನಗೆ ಕೊಟ್ಟು ನೀವು ಕರುಣಾ ಮೂರ್ತಿಗಳು ಒಳ್ಳೆಯವರ ಒಣಿತಿಗಾಗಿ ಎಲ್ಲರೂ ಶ್ರಮಿಸುತ್ತಾರೆ ಆದ್ರೆ ನೀವು ಹಾಗಲ್ಲ ಸ್ವಾಮಿ ತಾನವರು ಕೆಟ್ಟವರಾದರೂ ಅಂತವರನ್ನು ತನ್ನ ದಾರಿಯಲ್ಲಿ ತರುವಂತ ಹಣಗೆ ಈ ರೀತಿಯಾದಂತಹ ವೃದ್ಧಾಪ್ಯದ ಸಂಪಾದನೆ ಕೃತಿಗಳನ್ನು ಕಾಪಿಟ್ಟುಕೊಳ್ಳುವಂತಹ ಮಹಾರಾಜನ ವೃದ್ಧಾಪ್ಯದಲ್ಲಿ ಹೇಗೆ ಕೋಪಿನ ನಮರಣ ಕಾಪಿಟ್ಟುಕೊಳ್ಳಿ ಅವತ್ತು ನೀವೇ ಆಡಿದ ಮಾತು ಕಾಮಕ್ಕೆ ಎಂದು ತಿಳಿದು ನೀವಲ್ಲು ಸತ್ಯವಾಗಿ ಕಂಡುಕೋ ಎಂದು ಆದಾ ಅವಳೇ ಬಳಿ ಬಂದು ನಿಮ್ಮಿಂದ ಮಗುವನ್ನು ಪಡೆಯುವ ಅಗತ್ಯಕ್ಷೆ ಉಂಟು ಎನ್ನುವುದಾಗಿ ಹೆಂಡತಿ ಆತೆಯಿಂದ ಈಡೇರಿಸುವುದು ಕರ್ತವ್ಯದಿಂದಲೇ ಅವಳನ್ನು ನಾವು ಕೂಡಿದೆ ಬಿಟ್ಟರೆ ಮತ್ ಯಾವ ಉದ್ದೇಶದಿಂದಲೂ ಅಲ್ಲ ಹೆಂಡ

ನಾವು ಮೂರ್ ಜನ ಒಂದು ಕಟ್ಟೆಯನ್ನು ಕೂತ್ಕೊಂಡು ಪಂಚಾಯತ್ ಮಾಡಬೇಕು ಆಲೋಚನೆ ಮಾಡಿದ್ರೆ ಸಂಬಂಧದಲ್ಲಿ ನೀವು ನನಗೆ ಮಾವನಾಗಬೇಕು ನನ್ನ ಪರಿಸ್ಥಿತಿಯನ್ನು ನೋಡಿದ್ರೆ ನಾವು ನಿಮ್ದು ಮಾವ ಅಂತ ಹೇಳುವುದಲ್ಲ ನೀವೇ ನನ್ನನ್ನು ಮಾವ ಅಂತ ಕರೆಯುವ ಪರಿಸ್ಥಿತಿಯಲ್ಲಿ ನಾ ಸ್ವಾಮಿ ನನ್ನನ್ನು ನೀವೇ ಉದ್ಧರಿಸಬೇಕು ಅಂತ ನಿಮ್ಮ ನಿಮ್ಮ ಕೇಳಿಕೊಳ್ತಾ ಇದ್ದೇನೆ

ಂತಹ ನಾನು ಹೀಗೆ ಮಾಡಬಹುದಿತ್ತೇ ಎನ್ನುವಂತಹ ನನಗೂ ಈಗ ಬರ್ತಾ ಇದೆ ಆದರೂ ಕಾಲ ಎನ್ನುವುದು ಮೀರಿ ಹೋಗಿದೆ ಮಾಡಿ ಮಹಾರಾಯ ಮಹಾರಾಜ ಅನುಭವಿಸಲೇ ಬೇಕಾಗುತ್ತದೆ ಅದನ್ನು ತಪ್ಪಿಸುವುದಕ್ಕೆ ಯಾರು ಕಾಣ ಸಾಧ್ಯ ಇಲ್ಲ ಆದರೂ ಒಂದು ಪರಿಹಾರದ ಮಾರ್ಗವನ್ನು ನನಗೆ ಸೂಚಿಸುತ್ತೇನೆ ಈಗಾಗಲೇ ಐದು ಮಕ್ಕಳಿಗೆ ತಂದೆಯನ್ನೆನೆಸಿಕೊಂಡವ ನೀನು ಆ ಐದು ಮಕ್ಕಳಲ್ಲಿ ಯಾರಾದರೂ ಒಬ್ಬ ನಿನ್ನ ವೃದ್ಧಾಪ್ಯವನ್ನ ದಾನು ಸ್ವೀಕರಿಸಿ ಅವನ ಯೌವನವನ್ನ ನಿನಗೆ ಕೊಡುವುದಕ್ಕೆ ಸಿದ್ಧನಾಗುತ್ತಾನಂತ ಆದ್ರೆ ಆತನ ಯೌವನವನ್ನ ಪಡೆದು ನಿನಗೆ ಮನಸ್ಸು ಅದೊಂದು ಮಾರ್ಗ ಮಾತ್ರ ಮುಟ್ಟಿದೆ ನಿನಗೆ ಈ ವೃಕ್ಷನಾದ ಗಂಡ ಬೇಡಲ್ವ ನಾನು ಶಾಪ ಕೊಟ್ಟೆ ನಿಮ್ಮ ಮನೆಯ ವಿಷಯ ನಿಮ್ಮ ಸಂಸಾರದ ವಿಷಯ ಅಲ್ಲ ಕಪ್ಪು ನಿನ್ನದಲ್ಲ ಅಲ್ಲ ತಪ್ಪು ನನ್ನದೇ ಅತಿಯಾಗಿ ನಿನ್ನನ್ನು ಮುದ್ದಿಸಿ ತಲೆಗಳು ಹೊತ್ಕೊಂಡು ತಪ್ಪು ನನ್ನ ನುಗ್ಗೆಯ ಗೆಲ್ಲನ್ನು ಕಡಿದು ಸಾಕು ಬೆಳೆಯುವ ಮಕ್ಕಳನ್ನು ಹೊಡೆದು ಸಾಕು ಹೊತ್ತಿ ಅವರು ಹೇಳಿತು ಸುಮ್ಮ ಸುಮ್ಮನೆ ಅಲ್ಲ ನುಗ್ಗೆಯ ಗೆಲ್ಲನ್ನು ಆಗಾಗ ಆಗಾಗ ಕಡಿತ ಇದ್ರೆ ಮತ್ತೆ ಸಿಗುರುತ್ತಾ ಇತ್ತು ಕಡಿದ ಗೆಲ್ಲನ್ನು ಮತ್ತೊಂದೆಡೆ ನೆಟ್ಟರೆ ಅದು ಮತ್ತೆ ಅಲ್ಲಿ ಮಳೆ ಕೇಳಿ ಸಿಗುರುವುದಕ್ಕೆ ಮುಂದಾಗ್ತದೆ ಹಾಗೆ ಮಕ್ಕಳು ತಪ್ಪು ಮಾಡಿದಾಗ ಆಗಾಗ ಆಗಾಗ ಶಿಕ್ಷೆ ನೀಡಿದಾಗ ಮಾತ್ರ ಮತ್ತೆ ತಪ್ಪು ಮಾಡುವುದಕ್ಕೆ ಮುಂದಾಗುವುದಿಲ್ಲ ಅದೇ ನಾನು ಹಾಗೆ ಮಾಡಲಿಲ್ಲ ಒಬ್ಬಳೇ ಮಗಳು ಇದ್ದ ಒಬ್ಬ ಮಗಳು ದಂಡಕರ ದೌಷ್ಟ್ಯಕ್ಕೆ ಒಳಗಾಗಿ ಪ್ರಾಣಾರ್ಪಣೆ ಮಾಡಿದ್ರು ಆಮೇಲೆ ನಿನ್ನ ಅಪ್ಪಿಯಾದಂತಹ ಊರ್ಜಸ್ವತಿ ನಿನ್ನನ್ನು ನನ್ನ ಕೈಗೆ ಇಟ್ಟು ಶಾಪನೆ ಹೊಂದಿ ಸ್ವರ್ಗವನ್ನು ಸೇರಿಪಡಿದ್ರು ನಿನಗೆ ಅನಾಥ ಪ್ರಚೆ ಕಾಡಬಾರದು ತಾಯಿ ನದಿ ಇದ್ದಂಥ ತಪ್ಪನ್ನು ತಲೆ ಕಾಡಬಾರದು ಎಂಬ ಕಾರಣಕ್ಕಾಗಿ ನಿನ್ನನ್ನು ಮುಕ್ತಿ ನಿಂತು ನಡೆಸಿದ್ರು ನೀನು ಹೇಳಿದಕ್ಕೆಲ್ಲ ಹೂವು ಕೊಟ್ಟಿದೆ ಹೊಸನಾಗೆ ತಲೆ ನಡೆಸಿದೆ ಹಾಗಾಗಿ ನೀನು ಹೀಗೆ ಬಿಟ್ಟು ಬೇರೆ ಅಲ್ಲ ಆಗಾಗ ಆಗಾಗ ನೀನು ತಪ್ಪು ಮಾಡಿದಾಗ ನಾಲ್ಕು ಪೆಟ್ಟು ಕೊಟ್ಟಿದ್ದಿದ್ರೆ ನೀನ್ ಹೀಗೆ ಬೆಳೀತಾ ಇರ್ಲಿಲ್ಲ ಮಗ ಹೀಗೆ ಬೆಳೀತಾ ಇರ್ಲಿಲ್ಲ ಯಾವ ಹೆಣ್ಣೇ ಆಗಲಿ ಗಂಡನ ಮನೆಯನ್ನು ಸೇರಂತ ಹೆಣ್ಣು ತವರು ಮನೆಗೆ ಬಂದು ಚಾಡಿ ಹೇಳ್ತಾಳಂತ ಆದ್ರೆ ಎರಡೂ ಮನೆ ಹಾಳು ಮಾಡ್ತಾಳೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ ಅದಕ್ಕೆ ನೀನೇ ಇವತ್ತು ಬಂದು ಹಾಗಾಯಿತು ಹೀಗಾಯ್ತು ಅಂತ ಹೇಳೋದಿಕ್ಕೆ ಮುಂದೆ ಈ ಅದು ಹಾಗೆ ಗಂಡ ಇಲ್ಲದೆ ಇದ್ದಪ್ಪ ಅನ್ಕೊಂಡೆ ಗಂಡನ ಬೆಲೆ ಏನು ಅಂತ ಗಂಡ ಇದ್ದಾಗ ಅವ ಅವ ಗಂಡಪಿಂಡ ಅಂತ ಹೇಳುವುದಲ್ವ ಈಗ ವೃದ್ಧಾಪನ್ನ ಅನುಭವಿಸ್ತಾ ಇದ್ದಾನೆ ನೀನು ಅನುಭವಿಸಬೇಕು ಬದುಕಿನಲ್ಲಿ ಅದಷ್ಟು ಮಹತ್ವವಾದಂತಹ ಉದ್ದೇಶವನ್ನು ಹೊತ್ತಿದ್ದೆ ಈಗ ಸರ್ಪಂತಹ ವಿದ್ಯೆ ಕಠನಪಾಲಾಗಿ ಹೋಗಿತ್ತು ಅದು ನಿನ್ನ ತಿಂದ ಪಾಪ ಅವನಲ್ಲಾದ್ರೂ ಉಳಿಯಿತ ಅದು ಇಲ್ಲದೇ ಇದ್ದು ಮಾಡಿದವಳು ನೀನೆ ಈಗ ಮತ್ತೆ ಕಳಿಸಿದಂತಹ ಪುಣ್ಯ ಇವರಿಗೆ ಶಾಪ ಕೊಟ್ಟು ಎಲ್ಲ ಕಳ್ಕೊಂಡೆ ಸರಿಯೇರಿಲ್ಲ ಬರೀದಾಸನಿದ್ದೆ ಅಲ್ಲ ನನ್ನ ಉದ್ದೇಶ ಮಹತ್ವವಾದ ಸಾಧನೆ ಮಾಡಬೇಕು ಎನ್ನುವ ಇತ್ತು ಆದರೆ ಒಡದಿ ಮಕ್ಕಳು ಹೆಂಡತಿ ಮಗ ಅಳಿಯ ಎನ್ನುವಂಥ ವ್ಯಾಮೋಹಕ್ಕೆ ನಾನು ಕಟ್ಟುಬಿದ್ದೆ ನೋಡು ತಪ್ಪಿದ್ದು ಈಗ ನಾನು ತಪ್ಪಿದ್ದೇನಂತೆ ಈಗ ನನಗೆ ಅರ್ಥ ಆಗುತ್ತೆ ಹಾಗಾಗಿ ಇನ್ನು ಮುಂದೆ ನಾನು ಯಾವುದೇ ವಾತ್ಸಲ್ಯ ಭಾವನೆಗೆ ಒಳಗಾಗುವನಲ್ಲ ನಿನ್ನ ಸಂಸಾರ ನಿನ್ನ ಕಷ್ಟ ನಿನ್ನ ಸುಖ ಎಲ್ಲ ನಿನಗೇ ಬಿಟ್ಟು ನನ್ನದೇನಿದ್ರೂ ಗುರಿ ಒಂದೇ ಭಗವಂತನ ಸಂಪ್ರಾಸಿಸೋದು